ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ಒಂದು ಹೊಸ ಶುಂಠಿ ದರ ಅಥವಾ ಒಂದು ಹಳೆ ಶುಂಠಿ ದರ ಯಾವ ಒಂದು ಜಿಲ್ಲೆಯಲ್ಲಿ ಎಷ್ಟೆಷ್ಟು ಒಂದು ಮಾರ್ಕೆಟ್ ಒಂದು ಎಷ್ಟೆಷ್ಟು ದರ ಇದೆ ಅಂಥೇಳಿ ಕಂಪ್ಲೀಟಾಗಿ ಒಂದು ತೋರಿಸ್ಕೊಡ್ತೇನೆ ಸ್ನೇಹಿತರೆ. ಆದಷ್ಟು ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ. ಒಂದಿಷ್ಟು ಹೊಸ ಶುಂಠಿ ದರದಲ್ಲಿ ಭಾರಿ ಏರಿಕೆ ಕಂಡಿದೆ. ಸ್ವಲ್ಪ ಜಾಗೃತೆಯಿಂದ ವ್ಯಾಪಾರ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ಹೊಸ ಶುಂಠಿ ದರ ಅಥವಾ ಒಂದು ಹಳೆ ಶುಂಠಿ ದರ ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟಿದೆ ಅಂತೇಳಿ ತೋರಿಸ್ಕೊಡ್ತೇನೆ ಸ್ನೇಹಿತರೆ. ಹಾಗೆ ವಿಡಿಯೋನ ಒಂದು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ಒಂದು ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಬೇಗ ಬೇಗ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಮತ್ತು ಡೈಲಿ ಇದೇ ಥರ ಅಪ್ಡೇಟ್ಗಳು ಕೊಡ್ತಾ ಹೋಗ್ತಾ ಇದ್ದೀನಿ. ಆದಷ್ಟು ವಿಡಿಯೋ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಸ್ನೇಹಿತರೆ, ಇವತ್ತಿನ ಒಂದು ಮಾರುಕಟ್ಟೆಯಲ್ಲಿ ಶುಂಠಿ ದರ ಎಷ್ಟೆಷ್ಟಿದೆ ಅಂತೇಳಿ ಒಂದು ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಮೊದಲಿಗೆ ಒಂದಿಷ್ಟು ಶುಂಠಿನ ನೋಡೋದಾದರೆ ಸ್ನೇಹಿತರೆ, ಮೊದಲಿಗೆ ಹಾಸನದಲ್ಲಿ ಒಂದು ಸ್ಟಾರ್ಟ್ ಮಾಡೋಣ. ಯಾಕಂದರೆ ಇಂಪಾರ್ಟೆಂಟ್ ಮ್ಯಾಟ್ರ್ ಅಂತಂದರೆ ನಮಗೆ ಒಂದು ರೇಟ್ ಬಗ್ಗೆ ಅಂತಂದರೆ ಸದ್ಯ ಈಗ ಒಂದು ಹಾಸನ ಇಲ್ಲಿ ಒಂದು ಯಾವ ರೇಟ್ ಆಗ್ತದೆ ಅದ್ರ ಮೇಲೆ ಡಿಪೆಂಡ್ ಆಗಿ ಎಲ್ಲ ಜಿಲ್ಲೆಗಳಲ್ಲಿ ಒಂದಿಷ್ಟು ವ್ಯಾಪಾರ ನಡೀತದೆ. ಹಾಗೆ ಹೀಗಾಗಿ ಇಲ್ಲಿನ ಒಂದು ಇಂಪಾರ್ಟೆಂಟ್ ವ್ಯಾಪಾರ ಅಂತಲೇ ಅನ್ಕೋಬೋದು ನಾವೀಗ ಸದ್ಯದ ಮಟ್ಟಿಗೆ. ಬನ್ನಿ ಸ್ನೇಹಿತರೆ, ಈಗ ಏನಪ್ಪ ಅಂತಂದರೆ ಹಾಸನದಲ್ಲಿ ಪ್ರತಿ 60 kg ಬ್ಯಾಗಿಗೆ ಶುಂಠಿಗೆ ಒಂದು ವಾಷಿಂಗ್ ಶುಂಠಿಗೆ 2900 ರೂಪಾಯಿಂದ ಹಿಡಿದು 3000, 3200 ರೂಪಾಯಿವರೆಗೆ ಒಂದು ಚೆನ್ನಾಗಿರುವಂಥ ಶುಂಠಿ, ವಾಷಿಂಗ್ ದಪ್ಪ ಸೈಜ್ ಇರುವಂಥ ಶುಂಠಿಗೆ 3200 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಹಾಗೆ ಮತ್ತೆ ಒಂದು ಮೈಸೂರಲ್ಲಿ ಸ್ನೇಹಿತರೆ, ಮೈಸೂರಲ್ಲಿ 2800 ರೂಪಾಯಿಂದ ಹಿಡಿದು 3000 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಚೆನ್ನಾಗಿರುವಂಥ ದಪ್ಪ ವಾಷಿಂಗ್ ಶುಂಠಿ 3000 ರೂಪಾಯಿವರೆಗೆ ಒಂದು ರೇಟ್ ಆಗಿದೆ ಪ್ರತಿ 60 kg ಬ್ಯಾಗಿಗೆ. ಇನ್ನು ಬೆಂಗಳೂರು ಯಶವಂತಪುರ ಮಾರ್ಕೆಟ್ ನೋಡೋದ ಸ್ನೇಹಿತರೆ, ಅಲ್ಲಿ 2800 ರೂಪಾಯಿಂದ 3000 ರೂಪಾಯಿವರೆಗೆ ಒಂದು ಹೊಸ ಶುಂಠಿ ದರ ಆಗಿದೆ ಪ್ರತಿ 60 kg ಬ್ಯಾಗಿಗೆ. ಇನ್ನು ಬೇಲೂರು ನೋಡೋದ ಸ್ನೇಹಿತರೆ, ಬೇಲೂರಲ್ಲಿ 2800 ರೂಪಾಯಿಂದ ಹಿಡಿದು 2900, 3100 ರೂಪಾಯಿವರೆಗೆ ಒಂದು ಚೆನ್ನಾಗಿರುವಂಥ ಶುಂಠಿ ಒಂದು ಮಾರ್ಕೆಟ್ ಆಗಿದೆ ಇಲ್ಲಿ. ಇನ್ನು ಹುಣಸೂರಲ್ಲಿ ನೋಡೋದ್ರ ಸ್ನೇಹಿತರೆ, ಹುಣಸೂರಲ್ಲಿ ಕೂಡ ಸ್ವಲ್ಪ ಕಡಿಮೆನೇ ಅಂತ ಅನ್ಕೋಬೋದು. ಯಾಕಂತಂದರೆ ಅಲ್ಲಿ 2500 ರೂಪಾಯಿಂದ ಹಿಡಿದು 2900 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ.
ಹಾಗಾಗಿ ಮತ್ತು ಒಂದು ಕೋಲಾರ ನೋಡಿದ ಸ್ನೇಹಿತರೆ, ಕೋಲಾರಲ್ಲಿ ಅಷ್ಟೇ, ಕೋಲಾರಲ್ಲಿ 2400 ರೂಪಾಯಿಂದ ಹಿಡಿದು 2700 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಇನ್ನು ಶಿವಮೊಗ್ಗ ನೋಡಿದ್ರೆ ಸ್ನೇಹಿತರೆ, ಶಿವಮೊಗ್ಗದಲ್ಲಿ 2600 ರೂಪಾಯಿ ಆರಂಭವಾದಂಥ ಶುಂಠಿ ದರ, ಚೆನ್ನಾಗಿರುವಂಥ ದಪ್ಪ ಸೈಜು ಶುಂಠಿ ಇರುವುದ ಬಲ್ತಿರುವಂಥ ಶುಂಠಿಗೆ 3100 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಏರಿಕೆ ಕಂಡದಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಪ್ರತಿಯೊಂದು ಹಾಸನಲ್ಲಿ ಒಂದು ಪ್ರತಿಯೊಂದು 100 ಕೆಜಿಗೆ 4900 ರೂಪಾಯಿಂದ ಹಿಡಿದು 6300 ರೂಪಾಯಿವರೆಗೂ ಇವತ್ತಿನ ಹೊಸ ಶುಂಠಿ ದರ ಆಗಿದೆ ಪ್ರತಿಯೊಂದು 100 ಕೆಜಿಗೆ. ಇನ್ನು ಹಳೆ ಶುಂಠಿ ನೋಡೋದಾದ್ರೆ ಸ್ನೇಹಿತರೆ, ಹಳೆ ಶುಂಠಿ ಯಶವಂತಪುರ ಮಾರ್ಕೆಟಲ್ಲಿ 3000 ರೂಪಾಯಿಂದ ಹಿಡಿದು 3500, 3900 ರೂಪಾಯಿವರೆಗೆ ಪ್ರತಿಯೊಂದು 60 ಕೆಜಿ ಬ್ಯಾಗಿಗೆ ಒಂದು ರೇಟ್ ಆಗಿದೆ ಹಳೆ ಶುಂಠಿ ದರ. ಇನ್ನು ಪ್ರತಿ 100 ಕೆಜಿಗೆ ನೋಡೋದಾದ್ರೆ ಸ್ನೇಹಿತರೆ, 100 ಕೆಜಿಗೆ ಒಂದು ಕ್ವಿಂಟಲ್ಗೆ 5000 ರೂಪಾಯಿಂದ ಹಿಡಿದು 6500, 6700, 7200 ರೂಪಾಯಿವರೆಗೆ ಒಂದು ಹಳೆ ಶುಂಠಿ ದರ 100 ಕೆಜಿಗೆ ನಾನು ಹೇಳ್ತಾ ಇರೋದು. ಹಂಗಾಗಿ ಅಲ್ಲಿ ಒಂದು ಚೆನ್ನಾಗಿ ಒಂದು ರೇಟ್ ಏರಿಕೆ ಕಂಡದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಶಿವಮೊಗ್ಗ ಓವರಾಲ್ ನೋಡೋದು ಸ್ನೇಹಿತರೆ, ಶಿವಮೊಗ್ಗದಲ್ಲಿ ಹಳೆ ಶುಂಠಿ ದರ 2900 ರೂಪಾಯಿಂದ ಹಿಡಿದು 3400, 3700, 4000ವರೆಗೆ ಪ್ರತಿ 60 ಕೆಜಿ ಬ್ಯಾಗಿಗಿದೆ. ಇನ್ನು ಒಂದು 100 ಕೆಜಿ ನೋಡೋದು ಸ್ನೇಹಿತರೆ, 100 ಕೆಜಿ 4800, 5600, 6000, 6200 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಇನ್ನು ಶಿವಮೊಗ್ಗದಲ್ಲಿ ಶಿವಮೊಗ್ಗ ಹಾಸನದಲ್ಲಿ ಕೂಡ ಒಂದು 100 ಕೆಜಿಗೆ ಹಳೆ ಶುಂಠಿ ದರ 3600ರಿಂದ ಹಿಡಿದು 3800, 4400ವರೆಗೆ ಒಂದು ಹೈಯೆಸ್ಟ್ ರೇಟ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ, ಹಳೆ ಶುಂಠಿ ಪ್ರತಿ 100 ಕೆಜಿಗೆ ನಾನು ಹೇಳ್ತಾ ಇರೋದು. ಇನ್ನು ಮೈಸೂರಲ್ಲಿ 100 ಕೆಜಿ ಶುಂಠಿ ನೋಡೋದು ಸ್ನೇಹಿತರೆ, ಕ್ವಿಂಟಲ್ಗೆ 3800, 4600ರಿಂದ 5800 ರೂಪಾಯಿವರೆಗೆ ಹೈಯೆಸ್ಟ್ ರೇಟ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಈಗ ನಾನೇನು ಒಂದು ರೇಟ್ ದರವನ್ನು ಹೇಳಿದ್ದೀನಲ್ಲ, ನಿಮ್ಮ ಒಂದು ತಾಲೂಕಲ್ಲಿ ಅಥವಾ ನಿಮ್ಮ ಒಂದು ಜಿಲ್ಲೆಯಲ್ಲಿ ಸರಿಸಮಾನವಾಗಿ ಒಂದು 100 ರೂಪಾಯಿ ಇಲ್ಲ ಒಂದು 200 ರೂಪಾಯಿವರೆಗೆ ಒಂದು ಹೆಚ್ಚು ಕಡಿಮೆ ಒಂದು ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ. ಹಾಗಾಗಿ ಎಕ್ಸಾಕ್ಟ್ ನಿಮ್ಮ ಒಂದು ತಾಲೂಕಲ್ಲಿ ಯಾವ ದರ ಆಗಿದೆ ಇವತ್ತಿನ ಅಂತೇಳಿ ಒಂದು ಕಮೆಂಟ್ ಮೂಲಕ ನಿಮ್ಮ ಒಂದು ಅಭಿಪ್ರಾಯ ತಿಳಿಸಿ. ಈ ಒಂದು ವಿಡಿಯೋನ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ, ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅನ್ಕೊಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತು ಒಂದು ಶುಂಠಿ ವ್ಯಾಪಾರ ಮಾಡುವಾಗ ಸ್ವಲ್ಪ ಆದಷ್ಟು ಒಂದು ಜಾಗೃತೆ ಇಂದ ವ್ಯಾಪಾರ ಮಾಡಿ, ಒಂದು ಅವಸರ ಅಥವಾ ಒಂದು ಗಡಿಬಿಡಿ ಮಾಡ್ಕೊತ ಈಗ ಒಂದು ಇರುವಂಥ ಶುಂಠಿನ ಯಾರೂ ಒಂದು ಗಡಿಬಿಡಿ ಮಾಡ್ದೇ ಒಂದು ವ್ಯಾಪಾರ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೊಂದು ವಿಡಿಯೋನ ಸಿಗೋಣ ಅನ್ಕೊಂತ ಎಲ್ರಿಗೂ ವಂದನೆಗಳು.